ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಏನಪ್ಪ ವಿಷಯ ಅಂದರೆ, ರೀಸೆಂಟಾಗಿ ನಾನು Paytm sales ಎಕ್ಸಿಕ್ಯೂಟಿವ್ಗೆ ಜಾಯ್ನ್ ಆಗಿದ್ದೀನಿ. ಇವತ್ತು ಹೊಸಪೇಟೆ ಹೋಗ್ತಿರೋದು ಅದೇ ಕಾರಣಕ್ಕೆ. ಬನ್ನಿ, ನಿಮಗೆ ಇದರಲ್ಲಿ ಏನು ಹೆಲ್ಪ್ ಆಗುತ್ತೆ ಅಂದರೆ, ನೆಕ್ಸ್ಟು ನೀವೇನಾದರೂ ಯಾರಾದರೂ Paytm sales executive ಆಗಿ ಸೇರ್ಬೇಕು ಅಂದ್ಕೊಂಡ್ರೆ ಯಾವ್ಯಾವ ರೀತಿ ಇರುತ್ತೆ, ಏನೇನು ಈಸಿನಾ ಇಲ್ಲ ಕಷ್ಟನಾ ಎಲ್ಲವನ್ನು ತಿಳ್ಕೊಳ್ಳೋಣ. ಇವತ್ತು ಹೊಸಪೇಟೆಗೆ ಏನಕ್ಕಪ್ಪ ಹೋಗ್ತಿರೋದಂದರೆ Paytm ಗ್ಯಾಜೆಟ್ಗಳು ಇಸ್ಕೊಳ್ಳೋಕ್ಕೆ. ಅಂದರೆ ಲೈಕ್ QR code ಆಗಿರ್ಬೋದು, ಸ್ಪೀಕರ್ ಆಗಿರ್ಬೋದು, ಅವನ್ನ ಇಸ್ಕೊಳ್ಳೋಕ್ಕೆ ಹೋಗ್ತಾ ಇದ್ದೀನಿ. ಇಸ್ಕೊಂಬಂದ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡಬೇಕು. ಅಂದರೆ ನಾನು 2 ದಿನ ಹಿಂದೆನೇ ಜಾಯ್ನ್ ಆಗಿದ್ದೀನಿ. ಇವತ್ತು ಅಲ್ಲಿ ಜೊತೆಲಿದ್ದವ್ರು ಇಸ್ಕೊಂಡು ಮಾಡಿದ್ದು. ಇವತ್ತು ಮಾತ್ರ ಡೈರೆಕ್ಟಾಗಿ ಅವ್ರ ಹತ್ರ, ಅಂದರೆ TL ಹತ್ರ, TL ಅಂದರೆ ಟೀಮ್ ಲೀಡರ್ ಹತ್ರ ಹೋಗಿ ಇಸ್ಕೊಳ್ತಾ ಇದ್ದೀನಿ. ನಮಗೆಲ್ಲ TL ಅಂತ ಹೇಳ್ತಾರೆ, ಟೀಮ್ ಲೀಡರ್. ಅವ್ರು ಗೈಡೆನ್ಸ್ ಕೊಡ್ತಾರೆ ನಮಗೆ ಯಾವ ರೀತಿ ಮಾಡಬೇಕು ಏನು ಅಂತ. ಗ್ಯಾಜೆಟ್ಸ್ಗಳೆಲ್ಲ ಅವ್ರ ಹತ್ರನೇ ಇರ್ತವೆ, ಅವ್ರು ಕೊಡ್ತಾರೆ ನಮ್ಗೆ ಪ್ರಾಡಕ್ಟ್ಸ್ ಎಲ್ಲ. ಆ ಪ್ರಾಡಕ್ಟ್ಸ್ನ ತೊಗೊಂಡೋಗಿ ನಾವು ಸೇಲ್ ಮಾಡಬೇಕು. ನೋಡೋಣ ಯಾವ್ಯಾವ ರೀತಿ ಇರುತ್ತೆ ಏನು ಅಂತ. ಬನ್ನಿ, ಸೀದಾ ಹೊಸಪೇಟೆಲಿ ಹೋಗಿ ಮೀಟ್ ಆಗೋಣ ಅಲ್ಲೇ.
ಅಣ್ಣ, ಕೇಳ್ತದೆ, ನಿಮಗೆ ಕೇಳ್ತದಾ? ಹಲೋ.
ಈಗ QR code ಇಸ್ಕೊಂಡ್ಮೇಲೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಿದ್ದಾಗ ನನ್ನ ಫ್ರೆಂಡ್ ಅಂತ, ಇಲ್ಲ ಆನಂದ್ ಸಿಂಗ್ ಮನೆ ಸಖತ್ತಾಗಿದೆ ಮಗ, ಬಾ ಹೋಗಿ ಬರೋಣ ಅಂತ ಬಂದ್ವಿ. ನೋಡಿ ಈಗ ಬರುತ್ತಲ್ಲ ಆನಂದ್ ಸಿಂಗ್ ಅವರ ಮನೆ. ಈಗ ಬರಲಿಲ್ಲ, ಈಗ ಬರುತ್ತೆ ನೋಡಿ. ಅದೇ ಆನಂದ್ ಸಿಂಗ್ ಅವರ ಮನೆ ಯಾವ ರೀತಿ ಇದೆ, ಒಂದ್ ರೀತಿ ಭವ್ಯ ಬಂಗ್ಲೆ ಕಟ್ಸ್ದಂಗ್ ಕಟ್ಸ್ಬಿಟ್ಟಾರ್ರಿ. Paytm QR ಕೋಡ್ನ ಹುಡುಕಿ ಹುಡುಕಿ ಸಾಕಾಯ್ತು ಗುರು. ಹಗರಿಬೊಮ್ಮನಹಳ್ಳಿಲಂತೂ ಎಲ್ಲ ಫೋನ್ ಪೇನೆ ಕಬ್ಜಾ ಮಾಡ್ಬಿಟ್ಟೈತಿ. ಯಾವ ಅಂಗಡಿಗೆ ನೋಡಿದ್ರು ಬರೀ PhonePe PhonePe PhonePe. Paytm QR ಕೋಡ್ನ ಹುಡುಕಿ ಮ್ಯಾಪಿಂಗ್ ಮಾಡಕ್ಕಂತ ಬಂದಿದ್ದೀನಿ. Paytm ಹುಡುಕಿ ಹುಡುಕಿ ಸಾಕಾಯ್ತು. ಏನೋ ಬೆಳಗ್ಗಿಂದ 3 ಮಾಡಿದ್ದೀನಿ ನೋಡಿ ಅಷ್ಟೇ. ಇದು Paytm ಹಣೆ ಬರ ಇನ್ ಹೂವಿನ ಹಗರಿಬೊಮ್ಮನಹಳ್ಳಿ. ನಾನು ಅನ್ಕೊಂಡಷ್ಟು ಈಸಿ ಅಂತೂ ಇಲ್ಲ Paytm sales executive ಆಗಿ ಕೆಲಸ ಮಾಡೋದು. ಕಷ್ಟ, ತುಂಬ ಕಷ್ಟ ಇದೆ ಈ ಬಿಸಿಲಲ್ಲಿ ಇಷ್ಟೊಂದು. ನೋಡೋಣ ಇವತ್ತು ಟಾಸ್ಕ್ ಕಂಪ್ಲೀಟ್ ಮಾಡೋಕ್ಕಾಗುತ್ತಾ ಇಲ್ಲ, ಅಪ್ಡೇಟ್ ಕೊಡ್ತೀನಿ. ಸೊ ಫೈನಲಿ ಇವತ್ತಿನ ಟಾಸ್ಕ್ ಕಂಪ್ಲೀಟ್ ಮಾಡಿದೆ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ 15 ಇರುತ್ತೆ, ನಾನು 13 ಮಾಡಿದ್ದೀನಿ. ಅದು ಗ್ರೀನ್ ಕಲರ್ ತೋರಿಸ್ತಿದೆ. ಅವರು ಕೂಡ ನಮ್ಮ TL ಕೂಡ ಹೇಳಿದ್ದಂಗೆ ಪರವಾಗಿಲ್ಲ 13 ಏನ್ ಮಾಡೋ ದಿನಕ್ಕೆ ಅಂತ. ಹಂಗಾಗಿ 13 ಇವತ್ತಿನ ಟಾಸ್ಕ್ ಕಂಪ್ಲೀಟ್ ಆಗಿದೆ ಅನ್ಕೊಂತೀನಿ. ನೋಡಿ ಟೈಮ್ ಎಷ್ಟಾಗಿದೆ, 5:41. ಬೆಳಗ್ಗೆ ಸ್ಟಾರ್ಟ್ ಮಾಡಿದವನು ಇಲ್ಲಿವರೆಗೂ ಬರೀ 13 ಮಾಡಿದ್ದೀನಿ. ಅಂದ್ರೆ ಇದ್ರಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ತುಂಬಾ ಕಷ್ಟ ಇದೆ ಗುರು. ಹೋಗ್ಬಿಟ್ಟು ಅವ್ರ ಕೇಳೋದು, ನಾವ್ ಹೋಗಿದ ತಕ್ಷಣ ಅವ್ರು ನೋಡೋ ರೀತಿನೇ ಬೇರೆ. ಅಂದ್ರೆ ನಾವೇನೋ ದುಡ್ಡು ಕಳ್ತನ ಮಾಡಕ್ ಬಂದಿದೀವಿ, ಅವ್ರ ಏನೋ ಕತ್ಕೊಂಡು ಹೋಗ್ಬಿಡ್ತೀವಿ ಅನ್ನೋ ರೀತಿ. ಪಾಪ ಯಾಕೆ ನಂಬ್ತಾರೆ ನಮ್ಮನ್ನು ಕೂಡ? ಅವ್ರ ಹೆಂಗ ID card ಕೊಟ್ಟಿರಲ್ಲ, ನಮ್ಗೆ ಅವ್ರ ಡ್ರೆಸ್ ಕೋಡ್ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಅವ್ರು ಸಡನ್ ಆಗಿ ನಂಬಿದ್ರೆ ಹೆಂಗ್ ನಂಬ್ತಾರೆ? ಯಾರು ಕೂಡ ಆದ್ರೂ ಕೂಡ ನಂಬೋದ್ ಕಷ್ಟ. ಆದ್ರೂ ಹೆಂಗೋ ಅವ್ರ ಜೊತೆ ಮಾತಾಡಿ ಒಟ್ಟಿನಲ್ಲಿ ಇವತ್ತು ಟಾಸ್ಕ್ ಕಂಪ್ಲೀಟ್ ಮಾಡಿದ್ವಿ. ನಾನು ತುಂಬಾ ಜನ ಸೇರ್ಬೇಕು ಅನ್ಕೊಂಡವ್ರಿಗೆ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ಸೇರಿದಾಗ ನಮಗೆ HR ಕಡೆಯಿಂದ ಕಾಲ್ ಬರುತ್ತೆ. ಕಾಲ್ ಬಂದಿದ ತಕ್ಷಣ ನಮ್ಗೆ ಸ್ಯಾಲರಿ ಸ್ಲಿಪ್ ಅಂತ ಬರುತ್ತೆ. ಸ್ಯಾಲರಿ ಸ್ಲಿಪ್ ಬಂದಿದ್ದು ನನಗೆ ಅಪ್ರಾಕ್ಸಿಮೇಟ್ ಎಷ್ಟು 20,000 ಪ್ಲಸ್ ಮೇಲೆ ಬಂದಿದೆ. ಅಂದ್ರೆ ನಿಮ್ಮ ಹತ್ರ ಸುಳ್ಳು ಕೇಳಬೇಕು, 24,000 ಸ್ಯಾಲರಿ ರಿಸಿಪ್ಟ್ ಬಂದಿದೆ, ಮಂತ್ಲಿ ಇಷ್ಟು ಕೊಡ್ತೀವಿ ಅಂತ. ಬಟ್ ಅದೇ ರಿಯಾಲಿಟಿ ಇಲ್ಲಿ TL ಆಗಿರ್ಬೋದು, ಆಲ್ರೆಡಿ ವರ್ಕ್ ಮಾಡ್ತಿರೋರು ಹೇಳ್ತಿರೋದು ಏನಪ್ಪಾ ಅಂದ್ರೆ ಅಷ್ಟು ಸ್ಯಾಲ್ರಿ ಬರಲ್ಲ ಅಂತ. ಬರೋದು ಎಷ್ಟು ಅಂದ್ರೆ ತುಂಬಾ ಕಡಿಮೆ ಬರುತ್ತಂತೆ. ಮೀನ್ಸ್ ಒಂದ್ ತಿಂಗಳಿಗೆ ಕೆಲಸ ಮಾಡಿದ್ರೆ 12-13 ಸಾವಿರ ರೂಪಾಯಿ ಆ ರೀತಿ ಬರುತ್ತೆ ಅಂತ ಹೇಳ್ತಿದ್ದಾರೆ. ಬಟ್ ಅವ್ರು ಹಂಗ್ ಕೊಡ್ತಾರೆ, ಇವ್ರು ಆ ರೀತಿ ಹೇಳ್ತಾರೆ. ನೋಡಿ ಸ್ವಲ್ಪ ವೇಟ್ ಮಾಡಿ, ನಾನು ಈ ವಿಷಯದ ಬಗ್ಗೆ ದಿನ ಅಪ್ಡೇಟ್ ಕೊಡ್ತೀನಿ. ಸೊ ಏನಂದ್ರೆ ನಾನು ಹೋಗಿ ಸ್ಟೋರ್ ಅಲ್ಲಿ ಅವ್ರಿಗೆ ಕೊಡಿದ್ರೆ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನನ್ನ ಹತ್ರ ಇರೋದು ಒಂದೇ ಫೋನು. ಆ ಫೋನಲ್ಲಿ ಅಲ್ಲಿ ಆ್ಯಪ್ ಲಾಗಿನ್ ಆಗ್ಬಿಟ್ಟು ಅವ್ರಿಗೆ ಮ್ಯಾಪಿಂಗ್ ಮಾಡ್ಕೊಡ್ಬೇಕು. ಹಂಗಾಗಿ ನಾನು ಸ್ಟೋರ್ಗಳೆಲ್ಲ ತೋರ್ಸಕ್ ಆಗಲ್ಲ, ನನ್ನ ಹತ್ರ ಕ್ಯಾಮ್ರಾನು ಇಲ್ಲ, ಈ ಫೋನಿಂದಾನೇ ಮಾಡ್ಬೇಕು, ಹಾಗಾಗಿ ಅದಾಗಲ್ಲ. ಸೊ ಇವಾಗ ಹೇಳ್ತಿದ್ದೀನಿ ಏನಂದ್ರೆ ವೇಟ್ ಮಾಡಿ, ನನಗೂ ಕೂಡ ಫೈನಲಿ ಸ್ಯಾಲ್ರಿ ಎಷ್ಟು ಒಂದ್ ತಿಂಗಳಂತೂ ಮಾಡ್ತೀನಿ ಗುರು, ಎಷ್ಟೇ ಕೊಳ್ಳಿ ಏನೇ ಆಗ್ಲಿ. ಇಷ್ಟು ಇವಾಗಂತೂ ತುಂಬಾ ಇನ್ವೆಸ್ಟ್ ಮಾಡಿದ್ದೀನಿ ನಾನು, ಅದಂದ್ರೆ ಪೆಟ್ರೋಲಿಗೆ ಅದಕ್ಕೆ. ಒಬ್ರದ್ದು ಅಂದ್ರೆ ನಮ್ ಗ್ರೂಪಲ್ಲೂ ಒಬ್ರದ್ದು ಏನು ಹೊಸಪೇಟೆಯಲ್ಲಿ ಮಾಡಿರೋ ಹುಡುಗನ್ಗೆ ಹೋದ್ ತಿಂಗಳು ಬರೀ 5,000 ಬಂದಿದೆ ಅಂತೆ. ಅವನು ಕೂಡ ಸ್ಯಾಲ್ರಿ ಸ್ಲಿಪ್ ಅಲ್ಲಿ 20,000 ಅಂತ ಬಂದಿದೆ ಅಂತೆ, 21ಏನೋ. ಅವನಿಗೆ ಬಂದಿರೋದು ಬರೀ 5,000 ಬಂದಿದೆ ಅಂತೆ. ಇಷ್ಟು ಬಂದ್ರೆ ಏನ್ ಕೆಲ್ಸ, ನಮ್ ಪೆಟ್ರೋಲಿಗೆ ಕೂಡ ಆಗಲ್ಲ. ನೋಡಿ ಹೊಸಪೇಟೆಯಿಂದ ಸೀದಾ ಹಡಗಲಿ ಎಷ್ಟು ದೂರ ಇದೆ ಅಂತ ನೀವೇ ಲೆಕ್ಕ ಹಾಕಿ. ನಾನು ಹಡಗಲಿ ಅಂದ್ರೆ ಹಡಗಲಿ ಅಲ್ಲ, ಇಟ್ಕಿದ ಹಾಕಿ ಈ ಕಡೆ ಅಡಿಮಲಿಗೆರೆ ತಾಂಡ ಅಂತ ಒಂದೂರು, ಅಲ್ಲಿಗೆ ಬರ್ಬೇಕು. ಪೆಟ್ರೋಲ್ ದಿನಕ್ಕೆ ಏನಿಲ್ಲ ಅಂದ್ರೂ ನಿಯರ್ 100ರಿಂದ 150 ರೂಪಾಯಿ ಹೋಗೇ ಹೋಗುತ್ತೆ. ಅವ್ರ ಪರ 5,000 ಕೊಟ್ರೆ ನೀವು ಪೆಟ್ರೋಲ್ಗಾದ್ರೂ ಆಗುತ್ತಾ? ಚಾನ್ಸೇ ಇಲ್ಲ. ಸೊ ನೋಡೋಣ, ಹೆಂಗೋ ಸೇರ್ಬಿಟ್ಟಿದ್ದೀನಿ, ಒಂದ್ 4-5 ದಿನ ಮಾಡಿದ್ದೀನಿ. ಇನ್ನೂ ಒಂದ್ 4-5 ದಿನ ಮಾಡಿ ಈ ತಿಂಗಳು ಮುಗ್ಸೋಣ. ಮುಗಿಸಿ ಸ್ಯಾಲ್ರಿ ಎಷ್ಟು ಬರುತ್ತೆ ಅಂತ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ, ಎಲ್ಲವನ್ನು ಹೇಳ್ತೀನಿ. ಇದಿವತ್ತು ಇಷ್ಟಿನ ವಿಡಿಯೋ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಒಳ್ಳೇದಾಗ್ಲಿ.